ಏನ್ ಮಾಡ್ತಿದ್ದೀನಿ?
ಅದು ವಾರ್ಡ್ರೋಬ್ ಹಾಕ್ಬಿಡೋದಿನ. Hi, welcome back to my channel. ಇವತ್ತು ನಾವು ಹೊರಟಿದ್ದೀವಿ ಬ್ಯಾಂಗ್ಳೂರ್ಗೆ. ಏನಕ್ಕಂದರೆ ಅವ್ರ ಅಮ್ಮನೂ ನೋಡದೆ ತುಂಬ ದಿನ ಆಗಿತ್ತು ಅವರು. ಹಾಗೆಯೇ ನಮ್ಮ ಅಕ್ಕನೂ ಇವಾಗ ಪ್ರೆಗ್ನೆಂಟಲ್ಲಿ ಇದ್ದಾರಲ್ಲ, ಸೊ ಅವರಿಬ್ಬರನ್ನು ಮಾತಾಡ್ಸ್ಕೊಂಡು ಸ್ವಲ್ಪ ಫ್ರೈಡೇ ಮತ್ತು ಸ್ಯಾಟರ್ಡೆ ಒಂದು ರಜೆ ಹಾಕ್ಕೊಂಡು ಮಂಡೇ ವಾಪಸ್ ಹೋಗೋಣ ಅಂತ ಹೇಳಿ ಹೊರಟಿದ್ದೀವಿ. ಒನ್ ಟೂ ತ್ರೀ ಡೇಸ್ ಬ್ಯಾಂಗ್ಳೂರಲ್ಲಿ ಇದ್ದು ವಾಪಸ್ ಬರ್ತೀವಿ. We are moving ನಾವು. Bye bye. Kittu, aloe vera gel ನಂದು ಇಲ್ಲೇ ಇಲ್ಲ ಕಿಟ್ಟು. ಮೊನ್ನೆ ತತ್ತಿ ಅಂತ ಹೇಳಿ ತರಲೇ ಇಲ್ಲ.
ನೀರು ಸಿಗೋದಿಲ್ಲ, ಹೊಟ್ಟೆ ಹಸಿವು ಅದು ಇದು ಅಂತಂದರೆ ಆಮೇಲೆ ಅಲ್ಲಿ.
ಹೊರ್ಗಿಡದನ್ನ. ನಂದ ಗ್ರೀನ್ ಚಪ್ಪಲ್ ಹಾಕಿ ಕೊಡು.
ಮಮ್ಮಿ, ಹಸುವಿಗೆ ಪಪ್ಪ ಖಾರ ಬಂದಿ ತಗೊಂಡಿತ್ತು, ಅದೇ ತಿನ್ಬೇಕಾಯ್ತು ಅಜ್ಜಿಗದು.
ಹ್ಞೂ ಅಜ್ಜಿಗಂತ ಕಣ, ನಿಂಗಲ್ಲ ಅದು.
ನನಗೆ ಹಸು ಆಗಿಲ್ಲ, ಅವಂತೂ ತಿಂತೀಯಪ್ಪ.
ಖಾರ ಬುಂದಿ ತಿಂದ್ರು ಅಷ್ಟೇ, ಹೊಟ್ಟೆ ತಿಪ್ಪುತ್ತು.
ಹಾ, ನಾನು ತಿಂತೀಯಪ್ಪ. ನನಗೆ ಹಸು ಆಗಿ ನಾನು ನನಗೆ ಬೋಂಡ ಬೇಕು.
ಮತ್ತೆ ಮತ್ತೆ ಹೋಯ್ಬೇಡ. ತಡಿ ಪ್ರದ್ಯುಮ್ನ, ನೀ ಹಿಂದೆ ಹೋಗ್ಬಿಡ.
ಹಾ, ನಾನು ಮುಂದೆ.
ಹಿಂದೆ ಹೋಗ್ಬಿಡು.
ಪ್ಲೀಸ್ ಪ್ಲೀಸ್ ಪ್ಲೀಸ್, ಸ್ವಲ್ಪ ಹೊತ್ತೆ.
ಹ್ಞೂ, ಹೋಗು.
Three three hundred kilometres.
ಇಲ್ಲಿಂದ ಕೋರಿ ಮಾರ್ಕೆಟಿಂದ
Kori market ನಮ್ಮ ಮನೆ ಇರೋದು.
ಬೋಂಡ ಶೂಟ್ ಮಾಡ್ತಿಲ್ಲ.
ಪೆನ್ ಇಟ್ಕೊಂಡು ಆಟ.
ಹೋಗ್ತಿತ್ತು ನಾವು.
ಬ್ಯಾಗ್.
ಬಿಡು ಬಿಡು.
ಬೆಂಗಳೂರು.
ಎಂತಕ್ಕೆ?
ಪಪ್ಪ ಮಮ್ಮಿ ನೋಡಿ.
ಮತ್ತೆ ಬೆಂಗ್
ಬೆಂಗಳೂರಿನ ಒಂದು ಬೋರ್ನರ ಅಂತ ಕಡೆಗೆ.
ಬೆಂಗುಲಮ್ಮ.
ಬೆಂಗಳೂರು ಬಿಸಿ ಇದ್ದಾರೆ ಅಂದ್ರೆ ತಿರ್ಕ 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 ಮಾಡಿ ಬೇರೆ ಊರಿಗೆ ಹೋದ. ರೀಲ್ಸ್ ಮಾತ್ರ ಬರ್ತಿತ್ತಲ್ಲ ಮಮ್ಮಿ. ಇದು ನೀನ್ ರೀಲ್ಸ್ ಹೇಳ್ತೀಯಾ? ಆ ಈಚೆ ಎಲ್ಲ ತೋರಿಸು, ಈಚೆ ಚೆನ್ನಾಗಿತ್ತ. Windmills windmills happiness.
Star ನಗರದಿಂದ ಮೂರು ಕಡೆ ನಿಲ್ಲಿಸಿದ್ರು.
ವರ್ಷ ಆಗ್ತಿತ್ತು.
ಆಯ್ತು, ಬರತ್ ಬರ್ತದೆ.
ಎಷ್ಟೊತ್ತಿಗೆ?
ಇದು ನಾವು ಹೋಗ್ತಾ ದಾರಿಯಲ್ಲಿ ಒಂದು ವಿಂಡ್ ಮಿಲ್, ಫುಲ್ಲು ಲಾಂಗ್ ಡಿಸ್ಟೆನ್ಸಲ್ಲಿ ವಿಂಡ್ ಮಿಲ್ ಹಾಕಿದ್ರು. ತುಂಬ ಚೆನ್ನಾಗಿತ್ತು. ಆ cloudy climate with windmill, super.
ಅವರು ಅಷ್ಟ ಅವರು ಎಲ್ಲ ಡೆವಲಪ್ಮೆಂಟ್ ಎಲ್ಲ ಅವರೇ ಮಾಡಿದ್ದಾರೆ.
ಡೆವಲಪರ್ನಿಗೆ
ಅಂದ್ರೆ ಅವಾಗೆಲ್ಲ ಬಳ್ಳಾರಿಯಲ್ಲಿ
ಇನ್ನ ಚೋಲ ಅವನ್
ಆ ನೀನು ಪೆಟ್
ನಿನ್ನ ಟಾಯ್ಸ್ ಕ್ಯಾನ್ಸಲ್, ಅದೊಂದು ಪಕ್ಕ.
ಆ
ಚೋಲ ಆದ್ರೂ ಸ್ವಲ್ಪ ರೊಟ್ಟಿಗೆ ಚೆನ್ನಾಗಿರುತ್ತೆ. ನಂಗೆ ರೊಟ್ಟಿ ತಿನ್ನೋಕೆ ಇಷ್ಟ ಇಲ್ಲ. ಅದರಲ್ಲೂ ಪನ್ನೀರ್ ನನಗೆ ಆತೆ ವಾಮಿಟ್ ಬರೋ ಥರ. ಅದು ಪನ್ನೀರ್ ಓಕೆ ಅಲ್ಲ ಅವನಿಗೆ, ಸಾರಿ ರೊಟ್ಟಿ ಓಕೆ ಅಲ್ಲ, ಕರಿ ಚೋಲ ಹೇಳಲ್ಲ.
ನೀನ್ ಟಾಯ್ಸ್ ಕೊಟ್ಟರೆ.
ನೀನ್ ಗಾಡಿಯಲ್ಲಿ ಹೆಂಗ್ ಬರ್ದಿರತ್ತ ಅದು. ಇವತ್ತು ಪಾಕಶಾಲಾ ಹೋಟೆಲಿಗೆ ಬಂದಿದ್ದೀವಿ. ಏನ್ ಆರ್ಡರ್ ಮಾಡಿದ್ ಮುದ್ದು?
ರೋಟಿ,
ರೋಟಿ, ಮೆಥಿ ರೋಟಿ,
ಮೆಥಿ ರೊಟ್ಟಿ ಮತ್ತೆ ಬಟ್ ಪನ್ನೀರ್ tikka masala.
Paneer tikka masala, ಆಮೇಲೆ lemon coriander,
Number by two lemon coriander soup.
ಈ ತರ ಆರ್ಡರ್ ಮಾಡಿದ್ದೀವಿ. ನಾವೇನ್ ಮಾಡ್ಬೇಕು ಅಂತಂದೆ. ಪನ್ನೀರ್ ತಿಂದೇ ಇರ್ಲಿ ಇದೆ ನಿನಗೆ.
ಪ್ರದ್ಯುಮ್ನ ಎಂತೆಲ್ಲ ಆರ್ಡರ್ ಮಾಡಿದ್ದಿ?
ನಂಗೆ ಗೊತ್ತಿಲ್ಲ.
ಎಂಥದ್ದು ಇಲ್ಲಲ್ಲ? ಎಂತ ಆರ್ಡರ್?
ಅವನಿಗೆ ಸ್ವೀಟ್ ಬೇಕಂತ.
ಎಂತ ಮಾಡ
ಚಂದ್ರಕಾಳ ಸ್ವೀಟ್ ಬರ್ತಿದೆ. ಆ
ಎಂತ ಎಂತ ಸ್ವೀಟ್ ಹೆಸರು ಎಂತ?
ಟಾಯ್ಸ್ ಕ್ಯಾನ್ಸಲ್.
ಚಂದ್ರಕಾಳ.
ಬೆಂದಕಾಳ,
ಚಂದ್ರಕಾಳ.
ಚಂದ್ರಕಾಳ ಸ್ವೀಟಾ? ಅದೆಂತ ಸ್ವೀಟ್ ಅಣ್ಣ?
ಅಲ್ಲಿ ಬರ್ದಿದೆ.
ಹೋಟೆಲ್.
ಯಾರ ಆನಂದ್ ಭವನ್ ಹೋಟೆಲ್ ಮುದ್ದು
ನನ್ನಿಂದ ಹೋಟೆಲ್ ನನ್ನಿಂದ.
ನನ್ನಂದನ ಎ ಟು ಬಿ ಹೋಟೆಲ್ ಅಲ್ಲಿದ್ದ ಮುದ್ದು ಈಗ ತಿಂತಾರೆ ಸ್ವೀಟ್ ಹೆಸರು ಚಂದ್ರಕಾಳ. ಪ್ರದ್ಯುಮ್ನ ತಿಂತಾರೆ ಸ್ವೀಟ್ ಹೆಸರಿಂದ
ಚಂದ್ರಕಾಳ. ಕೈ.
ಅಲ್ಲೋ,
ಹಾ, ಅದಕ್ಕೆ ತಿಂತೆ.
ಅದ್ರ ಹೆಸರೇನು ಸ್ವೀಟ್?
ಚಂದ್ರಕಾಳೂರು.
ಚಂದ್ರಕಳ ಕಳ.
ಕಾಳೂರು.
ಎಂತ ಕಿಟ್ಟು ಮುದ್ದು ನಾವೆಲ್ಲಿತ್ತೀಗ?
ಆ.
ಸ್ಯಾಟರ್ಡೆ ಎಲ್ಲ ಅವ್ರ ಅಮ್ಮನ ಮನೇಲಿದ್ದು, ಸಂಡೇ ಅಕ್ಕನ ಮನೆಗೆ ಹೋಗಿ ಅಕ್ಕನ ಆಫೀಸಿಗೆ ನೆಕ್ಸ್ಟ್ ಡೇ ಸಂಡೇ ಡ್ರಾಪ್ ಮಾಡಿ ಹಾಗೆ ನಾವು ಬಳ್ಳಾರಿಗೆ ಹೊರಟ್ಬಿಡ್ತೀವಿ. ಹಾಗೆ ಆನ್ the way Pradyumna ಇಲ್ಲ ನನಗೆ ಬೋರ್ ಆಗುತ್ತೆ ಮಾಲ್ಸಿಗೆ ಹೋಗು ಅಂತ ಹೇಳಿದ್ದಕ್ಕೆ on the way Orion mall ಮತ್ತೆ ಸಿಕ್ತು ನಮಗೆ. ಅಲ್ಲಿ ಅವನು ಸ್ವಲ್ಪ ಟಾಯ್ಸ್ ತೊಗೋಬೇಕಂತ ಹೇಳಿದ್ದ, ಹಠ ಮಾಡಿದ್ದ, ಅದಕ್ಕೆ ಹಾಗೆ ಕರ್ಕೊಂಡು ಹೋಗಿದ್ವಿ. ಹಾಗೆ ಅವನು ತುಂಬ ಐಟಮ್ಸ್ ಎಲ್ಲ ನೋಡಿದ್ಮೇಲೆ ಒಂದು ಬೋ ಆ್ಯಂಡ್ ಆರೋ, ಹಾಗೆಯೇ ಒಂದು ಸ್ಮಾಲ್ ಸ್ಪೈಡರ್ ಮ್ಯಾನ್ ತೊಗೊಂಡು ಹಾಗೆ ಅಲ್ಲಿ ಸಣ್ಣ ಪುಟ್ಟ ಶಾಪಿಂಗ್ ನಾವು ಮುಗಿಸ್ಕೊಂಡು ಹಾಗೆ ನೆಕ್ಸ್ಟ್ ನಾವು ಆನ್ the way ಹೋಗ್ತಾ ಸ್ವಲ್ಪ ನಾವು ನೆಲಮಂಗ್ಲದ ಹತ್ರ ಸ್ಟಾಪ್ ತೊಗೊಂಡು ಅಲ್ಲಿ ಲಂಚ್ ತೊಗೊತೀವಿ. ಅಲ್ಲಿ ಲಂಚ್ ತೊಗೋಬೇಕಂದ್ರೆ ಒಂದು ತ್ರೀ ಓ ಕ್ಲಾಕ್ ಆಗಿತ್ತು ನಮಗೆ ನೆಲಮಂಗ್ಲ ಹತ್ರ, ಯಾಕಂದರೆ ಮಾಲ್ಸಲ್ಲೇ ಸ್ವಲ್ಪ ಲೇಟ್ ಆಯಿತು.
ಅವನಿಗೆ ಬರೋಕ್ಕೇ ಮನಸ್ಸಿಲ್ಲ, ಇಲ್ಲ ಅದು ಬೇಕು ಇದು ಬೇಕು. ಅದು ಸ್ವಲ್ಪ ಬ್ರ್ಯಾಂಡ್ ಆಗಿದ್ರಿಂದ ತುಂಬ ಕಾಸ್ಟ್ಲಿನೇ ಇತ್ತು. ಅವ್ನು ದೊಡ್ಡವನಾಗಿದ್ದಾನೆ, ಸುಮ್ಮನೆ ವೇಸ್ಟ್ ಏನಕ್ಕೆ ಅಂದರೆ ಅವ್ನು ಬಿಟ್ಟೇ ಇಲ್ಲ. ಮತ್ತೆ ಬೋ ಅಂಡಾರು ಒಂದೆರಡು ಟಾಯ್ಸ್ ತೊಗೊಂಡು ಹೋಗ್ತೀವಿ.
ಡೈನೋಸರ್ ಎಷ್ಟಿತ್ತು ಕಿಟ್ಟು ಮನೆಲ್ಲ.
ಎಂತ ಆರ್ಡ್ರ್ ಮಾಡ್ದಿ?
ನಾನೇನು ಆರ್ಡರ್ ಮಾಡಿದ್ದು?
ಈಗ ಆನ್ಲೈನಲ್ಲಿ ಎಂತ ಆರ್ಡ್ರ್ ಮಾಡಿದೆ ಅಂದು?
ಡೈನೋಸರ್.
ಈಗ ಎಲ್ಲಿದ್ದು ನಾವು?
ಬಳ್ಳಾರಿ.
ಹ್ಞೂ, ಇಲ್ಲಿ ಎಲ್ಲಿದ್ದೀಗ?
ಇಲ್ಲ.
ಯಾವ ಮಾಲ್? ನೀ ಎಂತಕ್ಕೆ ಮರ್ಕದ್ದೆ? ಎಂತಕ್ಕೆ ಮರ್ಕದ್ದೆ ಹೇಳ?
ನಾನು ಟಾಯ್ಸ್ ಬೇಕು.
ಫೈನಲಿ ನಾವು ಮಾಲ್ಸಲ್ಲೆಲ್ಲ ಸ್ವಲ್ಪ ಲಿಟಲ್ ಶಾಪಿಂಗ್ ಮಾಡಿಕೊಂಡು ಹಾಗೆ ಬಳ್ಳಾರಿಗೆ ಹೊರಟ್ವಿ. ಆನ್ the way ನಾವು ಲಂಚ್ ತೊಗೋಬೇಕಂದ್ರೆ ನಾನು ತ್ರೀ ಓ ಕ್ಲಾಕ್ ಆಗಿತ್ತು. ಲಂಚ್ ಬಂದುಬಿಟ್ಟು ಇದು ಕೋಸ್ಟ್ ಕೋಸ್ಟಲ್ ಯಾವುದೋ ಒಂದು ಹೋಟೆಲ್ ಸಿಕ್ತು, ಅಲ್ಲಿ ಮಾಡಿದ್ವಿ. Fish and chicken and biryani ತಿನ್ಕೊಂಡ್ವಿ. ತುಂಬ ಟೇಸ್ಟ್ ಆಗಿತ್ತು. ನೆಲಮಂಗ್ಲದ ಹತ್ರ ಬ್ರೇಕ್ ತೊಗೊಂಡು ತೊಗೊಂಡು ಊಟ ಮಾಡ್ಕೊಂಡ್ವಿ. ಸಂಡೇ ಆಗಿತ್ತಲ್ವ. ನೀರು ದೋಸೆ, ಫಿಶ್ ಕರಿ ಕಾಂಬಿನೇಷನ್ ತುಂಬ ಚೆನ್ನಾಗಿ ಅನಿಸ್ತು. ಹಾಗೆ ತಿಂದ್ಕೊಂಡು ಚೆನ್ನಾಗಿ ಪ್ಯಾಕಿಂಗ್ ಮಾಡಿಕೊಂಡು ಹಾಗೆ ಲಾಸ್ಟಲ್ಲಿ ಒಂದು ಏಯ್ಟ್ ಓ ಕ್ಲಾಕ್ ಹಾಗೆ ನಾವು ನಮ್ಮ ಡೆಸ್ಟಿನೇಷನ್ ರೀಚ್ ಆಗ್ತೀವಿ. ಅಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಮಳೆ ಸ್ಟಾರ್ಟ್ ಆಗಿತ್ತು ಅಂತ ಹೇಳಿ ಐಸ್ ಕ್ರೀಮು ಪೋಲಾರ್ ಬೇರಲ್ಲಿ ಅಲ್ಲೇ ಪಕ್ಕ ಇತ್ತು. ಅಲ್ಲಿ ಐಸ್ ಕ್ರೀಮ್ ತೊಗೊಂಡು ಆ ಮಳೇಲಿ ತಿನ್ನೋಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳಿ ಐಸ್ ಕ್ರೀಮ್ ತೊಗೊಂಡು ತಿನ್ಕೊಂಡು ಹಾಗೆ ನಮ್ಮ ಜರ್ನಿ ಟುವರ್ಡ್ಸ್ ಬಳ್ಳಾರಿ ಹೋಯಿತು. ಒಂದು ತ್ರೀ ಡೇಸ್ ತುಂಬಾ ಒಂದು two three days two days ಅಂತಲೇ ಹೇಳ್ಬೋದು, ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಫೈನಲಿ. ಹಾಗೆ ನಾವು ಆನ್ the way full ಮಳೆ ಇತ್ತು, ರಾತ್ರಿ ಆಯಿತು. ಬಳ್ಳಾರಿ ರೀಚ್ ರೀಚ್ ಆಗಬೇಕಂದ್ರೆ ಒಂದು eight thirty nine o'clock ಆಗಿತ್ತು. ಹಾಗೆ ನಾವು ಮಯೂರ ಹೋಟೆಲಲ್ಲಿ ಇಡ್ಲಿ, ತುಂಬಾ ಆಲ್ರೆಡಿ ಮಧ್ಯಾಹ್ನ ಹೆವಿಯಾಗಿ ಊಟ ಮಾಡಿದ್ದೀವಿ ಅಂತ ಹೇಳಿ ಲೈಟಾಗಿ ಇಡ್ಲಿ ತಿಂದ್ಕೊಂಡು ಮನೆ ಹೋಗ್ತೀವಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಫೈನಲಿ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ ಜೊತೆ ಶೇರ್ ಮಾಡಿ. ಹಾಗೆ ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಹಾಗೂ ಯಾರು ಫಸ್ಟ್ ಟೈಮ್ ನೋಡ್ಕೊತಿದ್ದೀರಾ ಅವರು ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you all, thank you.